ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to P R education channel. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ನಮ್ಮ ಹಿರಿಯರ ಅನುಭವದ ನುಡಿಮುತ್ತುಗಳಾಗಿವೆ. ನಮ್ಮ ಜೀವನ ಶೈಲಿಯನ್ನು ನಾವು ಅರ್ಥಪೂರ್ಣವಾಗಿ ರೂಪಿಸಿಕೊಳ್ಳುವಲ್ಲಿ ಗಾದೆಗಳ ಪಾತ್ರ ಮಹನೀಯವಾದದ್ದು. ನಾವು ಅನುಭವಿಸಿ ಅರ್ಥ ಮಾಡಿಕೊಳ್ಳುವುದಕ್ಕಿಂತ ನಮ್ಮ ಹಿರಿಯರ ಅನುಭವದ ಮಾತುಗಳಿಂದ ನಾವು ನಮ್ಮ ಜೀವನವನ್ನು ರೂಪಿಸಿಕೊಳ್ಳಬಹುದು. ಈ ಒಂದು ವಿಡಿಯೋದಲ್ಲಿ ನಾವು ಮಾತೇ ಮುತ್ತು ಮಾತೇ ಮೃತ್ಯು ಎಂಬ ಗಾದೆಯ ಬಗ್ಗೆ ವಿಸ್ತರಣೆಯನ್ನು ನೋಡೋಣ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಎಂಬ ಗಾದೆಯನ್ನು ನೆನಪಿಸಿಕೊಳ್ಳುತ್ತಾ, ನಾವು ಮಾತನಾಡುವಾಗ ನಮ್ಮ ಮಾತು ಬೇರೊಬ್ಬರ ಮನಸ್ಸಿಗೆ ನೋವುಂಟು ಮಾಡದ ರೀತಿ ಇರಬೇಕು. ಇದರಿಂದ ಬೇರೊಬ್ಬರ ಮನಸ್ಸಿನ ಮೇಲೆ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಬೀರದ ರೀತಿ ನಾವು ಮಾತುಗಳನ್ನು ಆಡಬೇಕಾಗುತ್ತದೆ. ನಾವು ಆಡುವ ಮಾತಿಗೆ ಒಂದು ತೂಕವಿರಬೇಕು ಮತ್ತು ಮಾತು ಅರ್ಥಪೂರ್ಣವಾಗಿರಬೇಕು. ಬೇರೊಬ್ಬರನ್ನು ನಾವು ಹೀಯಾಳಿಸುವುದು, ಅವರ ಬಗ್ಗೆ ಕೊಂಕಾಗಿ ಮಾತನಾಡುವುದು, ಇಂತಹ ಮಾತುಗಳಿಂದ ಬೇರೊಬ್ಬರ ಮನಸ್ಸಿಗೆ ನಾವು ನೋವು ಉಂಟು ಮಾಡಬಾರದು. ಇಂತಹ ಮಾತುಗಳನ್ನು ನಾವು ಆಡಿ ಬೇರೊಬ್ಬರ ಮನಸ್ಸಿಗೆ ನೋವನ್ನು ಉಂಟು ಮಾಡಿದರೆ ಆ ಮಾತು ಮೃತ್ಯುವಿಗೆ ಸಮಾನ. ನಾವು ಯಾರ ಜೊತೆ ಮಾತನಾಡಿದರೂ ಯೋಚಿಸಿ ಮಾತನಾಡಬೇಕು. ನಾವು ಯೋಚಿಸದೆ ವ್ಯಂಗ್ಯವಾಗಿ ಮಾತನಾಡಿ ಬೇರೆಯವರಿಗೆ ಸಿಟ್ಟು ಬರುವಂತೆ ಮಾಡಿದರೆ ಆ ಸಿಟ್ಟು, ಕೋಪ ಎಲ್ಲ ಸೇರಿ ಜಗಳವೇ ಆಗಿ ಕೊನೆಗೆ ಅದರಿಂದ ಸಾವು ಕೂಡ ಸಂಭವಿಸಬಹುದು. ಅದಕ್ಕಾಗಿ ಬಸವಣ್ಣನವರೇ ಮಾತಿನ ಬಗ್ಗೆ ಒಂದು ವಚನವನ್ನು ಹೇಳಿದ್ದಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಎಂದು ಬಸವಣ್ಣನವರು ಮಾತಿನ ಬಗ್ಗೆ ಅದ್ಭುತವಾದ ಒಂದು ವಚನವನ್ನು ಹೇಳಿದ್ದಾರೆ. ನಾವು ಮಾತನಾಡುವಾಗ ಸದಾ ಯೋಚಿಸಿ ತೂಕವಾದಂತಹ ಮಾತುಗಳನ್ನು ಆಡಬೇಕು. ಹಿರಿಯರೊಂದಿಗೆ ಮಾತನಾಡುವಾಗ ಗೌರವಯುಕ್ತವಾಗಿ ಮಾತನಾಡಬೇಕು. ಕಿರಿಯರೊಂದಿಗೆ ಪ್ರೀತಿ, ಕರುಣೆ, ಮಮತೆಯಿಂದ ಮಾತನಾಡಬೇಕು. ನಾವು ಮಾತನಾಡುವಾಗ ನಯ ವಿನಯದಿಂದ ಇರಬೇಕು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು. ಈ ಗಾದೆಗಳು ಕೂಡ ಮಾತಿನ ಮಹತ್ವವನ್ನು ತಿಳಿಸುತ್ತವೆ. ಮಾತು ಮಿತವಾಗಿರಬೇಕು ಮತ್ತು ಹಿತವಾಗಿರಬೇಕು.
ನಾವು ಮಾತನಾಡುವಾಗ ಯಾರೊಂದಿಗೆ ಮಾತನಾಡುತ್ತಿದ್ದೇವೆ, ಏನನ್ನು ಮಾತನಾಡುತ್ತಿದ್ದೇವೆ ಎಂಬ ಪರಿಕಲ್ಪನೆ ಮಾತಿನ ಮೇಲೆ ಪರಿಜ್ಞಾನವನ್ನು ಇಟ್ಟುಕೊಂಡು ನಾವು ಬೇರೊಬ್ಬರೊಡನೆ ಮಾತನಾಡಬೇಕು. ಹೀಗಾಗಿ ಮೇಲಿನ ಗಾದೆ ವಿಸ್ತರಣೆಯು ಮಾತೇ ಮುತ್ತು ಮಾತೇ ಮೃತ್ಯು ಎಂಬ ಗಾದೆ ಮಾತಿನ ವಿಸ್ತರಣೆ ಇದಾಗಿದೆ. ಹೀಗಾಗಿ ನಾವು ಮಾತನಾಡುವಾಗ ಒಮ್ಮೆ ಯೋಚಿಸಿ ಪರಿಜ್ಞಾನದಿಂದ ಮಾತನಾಡಿದರೆ ಎಲ್ಲವೂ ಸುಖಮಯವಾಗಿ ಮತ್ತು ಸೌಖ್ಯವಾಗಿ ಇರುತ್ತದೆ. ಅದನ್ನು ಮರೆತು ನಾವು ಮರೆತು ಮಾತನಾಡಿದರೆ ಇದರಿಂದ ಬೇರೊಬ್ಬರಿಗೆ ಬೇಸರವಾಗಿ ಜಗಳ ಉಂಟಾಗಿ ನಾವು ಮೃತ್ಯುವನ್ನು ಆಹ್ವಾನ ಮಾಡಿದಂತೆ ಆಗುತ್ತದೆ. ಆದ್ದರಿಂದ ಹಿತವಾಗಿ ಮಾತನ್ನು ಆಡಿದರೆ ಬದುಕು ನಡೆಸುವ ದಾರಿ ಸುಗಮವಾಗಿರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳುತ್ತಾ ಧನ್ಯವಾದಗಳು.